ಸರ್ ಆಗಿಲ್ಲ ಆಗಿಲ್ಲ ಚೇರ ಬೇರೆ ಶಿಷ್ಯ ಯಾರು ಇವರ ನಂತರ ಚಸ್ ನಂಬರ್ 31 ನಂತರ ಯಾರು ನಿಮ್ಮ ಶಿಷ್ಯ 134 ಆ 134 ಬರ ಏನು ಇದೆ ಡೆಟನ್ಸ್ കൂടി danger 얘는 ಸುಂದರು ಸರ್ ಕುಮಾರ್ ಇಲ್ಲ ಸರಿ ಇಲ್ಲ ಅವ್ರ ಮೇಲೆ ಇದು ಸರಿ ಇಲ್ಲ ನಾನು ಕರ್ನಾಟಕದಲ್ಲಿ ಬಹಳ ಒಳ್ಳೆ ರೀತಿ ನೋಡ್ತಾ ಇದ್ದಾರೆ ಅಷ್ಟೇ ಹೇಳ್ತಾ ಇದೀನಿ ಐವತ್ ನಾಲ್ಕು ಸಾವಿರ ಸಂಬಳ ಸಿಗ್ತಾ ಇದೆ ಈಗ ಒಂದು ಅವರು ಯಾವ ಕೆಲಸ ಮಾಡಿ ಎಲ್ಲಿ ಸಲುವಾಗಿ ಸನ್ನ ಸಿಗೋದು ಆಡಕ್ಕೆ ಓಡಕ್ಕೆ ಆ ನಂತರ ಓದಕ್ಕೆ ಇದಕ್ಕೆ ಇವರಿಗೆ ಸಮಸ ಸಿಗ್ತಾ ಇದೆ ನಿಮಗೆ ಸನ್ನ ಸಿಗೋದು ಅದರ ಸಲುವಾಗಿಲ್ಲ

ಇದ್ರು ತ್ರೀ ಅಂಡ್ ಹಾಫ್ ಮಂತ್ಸ್ ಆಯ್ತು ಈಗ ಏ ಸರಿಯಾಗಿ ಬರಲ್ಲ ಸುಮ್ಮನೆ ನೋಡ್ರಿ ನಿಮ್ದು ಇಲ್ಲ ಕೂಡ ಸರಿ ನಿಮ್ ಮನೆ ಹತ್ರ ಜನ ಸೇರಿದ್ರೆ ಗಲಾಟೆ ಮಾಡ್ತಿದ್ರೆ ನಾವೇ ಹೋಗಿ ಹೋಗಿ ಅವ್ರಿಗೆ ಗುಂಡ ಹಾಕ್ಬೇಕು ಏನ್ ಮಾಡ್ಬೇಕು ಮೊದಲೇ ಲಾಠಿ ಚಾರ್ಜ್ ಮಾಡ್ತಾರೆ ನೋಡ್ರಿ ಒಳ್ಳೆ ಇದೆ ಈಗ ಚಾರ್ಜ್ ನಿಂದು ಇದು ಫಿಕ್ಸ್ ನಿಮ್ಮದು ಆಯ್ತು ನಾನು ಏನಂದ್ರೆ ನಿಮ್ಗೆ ಚಾರ್ಜ್ ಮಾಡಿ ಕೊಡ್ತೀನಿ ನಾನು ಇವ್ರಿಗೇನ್ ಮಾಡೋದು ನಾನು ಆ ಲೆವೆಲ್ಗೆ ನಾನು ಹೋಗಲ್ಲ ಅದನ್ನ ನೋಡಿ ಈ ಇದ್ರೆ ಟ್ರೈನಿಂಗ್ ಪರಿಸ್ಥಿತಿ ಮತ್ತೆ ನಾವು ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಫಸ್ಟ್ ನೀವು ಹೇಳಿ ಏನ್ ಮಾಡ್ಬೇಕು ಮಾವು ಆಪರೇಷನ್ ಎಲ್ಲರಿಗೂ ಹೇಳ್ತಾ ಇದೀನಿ ಅಲ್ಲ ಇಷ್ಟು ನಾನು ಹೇಳಿ ಹೇಳಿ ನಾನು ಪ್ರತಿಯೊಂದು ಮೀಟಿಂಗ್ ಹೇಳ್ತೀನಿ ರೈಟಿಂಗ್ ಕೊಟ್ಟಿದ್ದೇನೆ ಡ್ರಿಲ್ ಬಗ್ಗೆ ಬೇರೆ ನಾನು ಕೇಳಿಲ್ಲ ಈಗ ಸರಿ ಮೆಥಡಲಾಜಿ ಏನಿದೆ ಟ್ರೈನಿಂಗ್ ಚೇಂಜ್ ಆಗ್ಲೇಬೇಕು ಗೊತ್ತಾಯ್ತಾರೆ ಇದು ಸುಮ್ ಸುಮ್ನೆ ಹಳೆಯ ಕಾಲದಲ್ಲಿ ಏ ನಡ್ರಿ ಐದು ಕಿಲೋಮೀಟರ್ ರನ್ ಮಾಡಿ ಹೋಗಿ ಎಲ್ಲರು ರನ್ ಬಂದ್ಬಿಡ್ತಾರೆ ಯಾಕೆ ರನ್ ಮಾಡಿಸ್ತಾ ಇದ್ದಾರೆ ಏನಿದೆ ಇಂಜುರಿ ಪ್ರಿವೆನ್ಶನ್ ಹೇಗೆ ಮಾಡ್ಬೇಕು ಏನೇನು ಪ್ರಿಕಾಶನ್ ತಗೊಳ್ಬೇಕು ಮತ್ತೆ ಉದ್ದೇಶ ಏನಿದೆ ಇದು ಎಲ್ಲ ಹೇಳದೆ ಸುಮ್ನೆ ಒಂದು ಕುರಿ ಹಾಗೆ ಅವ್ರಿಗೆ ಒಂದು ನೀವು ಆರ್ಡರ್ ಕೊಟ್ಟಿದ್ದೀರಿ ಹೋಗ್ತಾ ಇದ್ದಾರೆ ಫೈರಿಂಗ್ ಫೈರಿಂಗ್ ಮಾಡ್ಬಿಡ್ತಾರೆ ಅಂದ್ರೆ ಫೈರಿಂಗ್ ಉದ್ದೇಶ ಏನಿದೆ ಯಾಕೆ ಫೈರಿಂಗ್ ಮಾಡ್ಬೇಕು ಏನು ಈ ಇಲ್ಲ ಬಹಳ ನಾನು ನಾವಿಷ್ಟು ಹೇಳಿದ್ರು ಕೂಡ ಮಾತ್ರ ಇದು ಒಂದು ಪಾಯಿಂಟ್ ಹೇಳ್ತಾರೆ ನನಗೆ ಮನಸ್ಸು ಮತ್ತೆ ಇದು ಮೈದು ಕೋಆರ್ಡಿನೇಷನ್ ಅಷ್ಟೇ ಹೇಳ್ತಾರೆ ಹ ಮತ್ತೆ ಔಟ್ ಟರ್ನ್ ಔಟ್ ಅನ್ನೋದು ಕರೆಕ್ಟ್ ಆಗಿರಬೇಕು ಅದು ಪ್ರೈಡ್ ಡ್ರಿಲ್ ಇದು ಮೊದಲು ಏನು ನೀವು ಮತ್ತೆ ಏನು ಹೇಳ್ತಾರೆ ನಿಮಗೆ ಯಾರ್ಗೇ ಗೊತ್ತೇ ಇಲ್ಲ ಇದು ಯಾವ ಟಿಒಟಿ ಇದೆ ಇದು ಯಾವ ಟಿಒಟಿ ಇದೆ ಹಾ ನೋ ನೋ ನಾನು ಐ ವಿಲ್ ಕಾಲ್ ಫಾರ್ ಎಕ್ಸ್ಪ್ಲನೇಷನ್ ಇದು ನಾನು ಪ್ರತಿಯೊಂದು ಮೀಟಿಂಗ್ ನಲ್ಲಿ ಹೇಳಿದ್ರು ಕಣ ನಾಗರಾಜ್ ಮತ್ತೆ ನೀವು ಇದೇ ರೀತಿ ನಡ್ಕೊಂಡು ಹೋದ್ರೆ ಮತ್ತೆ ನಮಗೆ ಬಹಳ ಅಸಮಾಧಾನ ಆಗುತ್ತೆ ಸಾವಿರ ದುಡ್ಡು ಕೊಡ್ತಾರೆ ಟ್ರೇನಿಂಗ್ಸ್ ಐದು ಸಾವಿರ ಅಷ್ಟೇ ಇಷ್ಟಾಪ್ಲೆಟ್ ಕಮ್ಲ ಕೈಲ ಕರಿಯೋಲ್ಲ ಅವ್ರು ಇಷ್ಟಾಪ್ಮೆಂಟ್ ಕರಿತಾರೆ ಆಂಧ್ರ ಪ್ರದೇಶದಲ್ಲಿ ಕೂಡ ಅಷ್ಟೇ ತಮಿಳುನಾಡು ಕೂಡ ಅಷ್ಟೇ ನಮ್ಮ ರಾಜ್ಯದಲ್ಲಿ ನಿಮಗೆ ನಿಮಗೂ ಸಂಬಳ ಇಷ್ಟು ಕೊಡ್ತಾ ಇದೆ ಓ ಫಿಫ್ಟಿ ಅದೇ ನಾಲ್ಕು ಸಾಲ ತಗೊಂಡು ನಂತರ ನೀವು ಏನು ಮಾಡ್ತಾ ಇದ್ದೀರಾ ನೀವು ಹತ್ತು ಸಾವ ಹತ್ತು ಪಟ್ಟು ನಿಮಗೆ ಅವ್ರಿಗಿಂತ ನಿಮಗೆ ಸದಸ್ಯ ಇದು ಸಿಗ್ತಾಯಿದೆ ದುಡ್ಡು

ಸರಿಯಾಗಿ ಬರಲ್ಲ ಸುಮ್ಮನೆ ನೋಡ್ರಿ ನಿಮ್ದು ಎಲ್ಲ ಸರಿ ನಿಮ್ ಮನೆ ಹತ್ರ ಏನ್ ಮಾಡ್ಬೇಕು ಹೇಳಿ ಜನ ಸೇರಿದ್ರೆ ಗಲಾಟೆ ಮಾಡ್ತಿದ್ರೆ ನಾವೇನ್ ಹೋಗಿ ಹೋಗಿ ಅವ್ರಿಗೆ ಕುಂಡ ಹಾಕ್ಬೇಕು ಏನ್ ಮಾಡ್ಬೋದು ಮೊದ್ಲು ಲಾಠಿ ಚಾರ್ಜ್ ಮಾಡುವ ಇದು ಒಳ್ಳೆ ಈಗ ಚಾರ್ಜ್ ಇದು ಫಿಕ್ಸ್ ನಿಮ್ದು ಆಯ್ತು ನಿಮಗೆ ಚಾರ್ಜ್ ಕೊಡ್ತೀನಿ ಮಾಡ್ತ ನಾ ಲೆವೆಲ್ಗೆ ನಾನು ಆ ನಾನು ಹೋಗಲ್ಲ ಆದ್ರೆ ನೋಡಿ ಪರಿಸ್ಥಿತಿ ಮತ್ತೆ ನಾವು ಏನ್ ಹೇಳ್ಬೇಕು ಏನ್ ಮಾಡಬೇಕು ಫಸ್ಟ್ ನೀವು ಹೇಳಿ ಏನ್ ಮಾಡ್ಬೇಕು ಮಾವ್ ಆಪರೇಷನ್ ಎಲ್ಲರಿಗೂ ಹೇಳ್ತಾ ಇದೀವಿ ಅಲ್ಲ ಇಷ್ಟು ನಾನು ಹೇಳಿ ಹೇಳಿ ನಾನು ಪ್ರತಿಯೊಂದು ಮೀಟಿಂಗ್ ಹೇಳ್ತೀನಿ ರೈಟಿಂಗ್ ಕೊಟ್ಟಿದ್ದೇನೆ ಮತ್ತೆ ಇದೇ ಪರಿಸ್ಥಿತಿ ಇದೆ ಅಂತ ಹೇಗೆ ಒಂದು ಡ್ರಿಲ್ ಬಗ್ಗೆ ಕೇಳಿದ್ದೇನೆ ಬೇರೆ ಇಲ್ಲ ನಾನು ಕೇಳಿಲ್ಲ ಈಗ ಸರಿ ಇಲ್ಲ ರೀ ಮೆಥಡಲಾಜಿ ಏನಿದೆ ಟ್ರೈನಿಂಗ್ ಚೇಂಜ್ ಆಗ್ಲೇಬೇಕು ಗೊತ್ತಾಯ್ತಾ ಇದು ಸುಮ್ ಸುಮ್ನೆ ಹಳೆಯ ಕಾಲದಲ್ಲಿ ಏ ನಡ್ರಿ ಐದು ಕಿಲೋಮೀಟರ್ ರನ್ ಮಾಡಿ ಹೋಗಿ ಎಲ್ಲರೂ ರನ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಯಾಕೆ ರನ್ ಮಾಡಿಸ್ತಾ ಇದ್ದಾರೆ ಏನಿದೆ ಇಂಜುರಿ ಪ್ರಿವೆನ್ಶನ್ ಹೇಗೆ ಮಾಡ್ಬೇಕು ಏನೇನ್ ಪ್ರಿಕಾಶನ್ ತಗೊಳ್ಬೇಕು ಮತ್ತೆ ಉದ್ದೇಶ ಏನಿದೆ ಇದೆಲ್ಲ ಎಲ್ಲ ಹೇಳದೆ ಅವ್ರಿಗೆ ಸುಮ್ನೆ ಒಂದು ಕುರಿ ಹಾಗೆ ಅವ್ರಿಗೆ ಒಂದು ನೀವು ಆರ್ಡರ್ ಕೊಟ್ಟಿದ್ರಿ ಅವರು ಏನಾದ್ರು ಸುಮ್ಮನೆ ಅವ್ರು ಓಟ್ಕೊಂಡು ಹೋಗ್ತಾ ಇದ್ದಾರೆ ಫೈರಿಂಗ್ ಫೈರಿಂಗ್ ಮಾಡಿಬಿಡ್ತಾರೆ ಅರೆ ಫಾರಿಂಗ್ ಉದ್ದೇಶ ಏನಿದೆ ಯಾಕೆ ಫಾರಿಂಗ್ ಮಾಡಬೇಕು ಏನು ಈ ಸರಿ ಇಲ್ಲ ಬಹಳ ಪೂರ್ ಇದೆ ನಾನು ಇಷ್ಟು ಹೇಳಿದ್ರು ಕೂಡ ಮಾತ್ರ ಇದು ಒಂದು ಪಾಯಿಂಟ್ ಹೇಳ್ತಾರೆ ನನಗೆ ಮನಸ್ಸು ಮತ್ತೆ ಇದು ಮೈದು ಕೋಆರ್ಡಿನೇಷನ್ ಅಷ್ಟೇ ಹೇಳ್ತಾರೆ ಹೇಳ್ತಾರೆ ಮತ್ತೆ ಟರ್ನ್ ಔಟ್ ಟರ್ನ್ ಔಟ್ ಕೂಡ ನಮ್ದು ಕರೆಕ್ಟ್ ಆಗಿರ್ಬೇಕು ಅದು ಕೂಡ ಇದೆ ಡ್ರಿಲ್ಲು ಮತ್ತೆ ಏನು ನೀವು ಮತ್ತೆ ಏನು ಹೇಳ್ತಾರೆ ನಿಮಗೆ ಯಾರಿಗೇನು ಗೊತ್ತೇ ಇಲ್ಲ ಇದು ಯಾವ ಜಿ ಒ ಟಿ ಇದೆ ಇದು ಯಾವ ಜಿ ಒ ಟಿ ಇದೆ ನೋ ನೋ ನಾನು ಆಗ ಆಗಿ ಕಾಲ್ ಫಾರ್ ಎಕ್ಸ್ಪ್ಲನೇಷನ್ ಗೊತ್ತಾಯ್ತಾ ಇದು ನಾನು ಪ್ರತಿಯೊಂದು ಮೀಟಿಂಗ್ ನಲ್ಲಿ ಹೇಳಿದ್ರು ನಾಗರಾಜ್ ಮತ್ತೆ ನೀವು ಇದೇ ರೀತಿ ನಡ್ಕೊಂಡು ಹೋಗ್ರೆ ಮತ್ತೆ ನಮಗೆ ಬಹಳ ಅಸಮಾಧಾನ ಆಗುತ್ತೆ ಐದು ಸಾವಿರ ದುಡ್ಡು ಕೊಡ್ತಾರೆ ಟ್ರೈನಿಂಗ್ಸ್ಗೆ ಐದು ಸಾವಿರ ಅಷ್ಟೇ ಸ್ಟಾಪೆಂಟ್ ಕಮಲ ಕೆಲ ಕರೆಯಲ್ಲ ಅವ್ರಿಗೆ ಸ್ಟಾಪೆಂಟ್ ಕರೀತಾರೆ ಆಂಧ್ರ ಪ್ರದೇಶದಲ್ಲಿ ಕೂಡ ಅಷ್ಟೇ ತಮಿಳುನಾಡು ಕೂಡ ಅಷ್ಟೇ ನಮ್ಮ ರಾಜ್ಯದಲ್ಲಿ ನಿಮಗೆ ನಿಮ್ಗೂ ಸಂಬಾಯಿಸ್ತು ಕೊಡ್ತಾ ಇದೆ ನಾಲ್ಕು ಸಾಲ ತಗೊಂಡು ನಾವು ನೀವು ಏನು ಮಾಡ್ತಾ ಇದ್ದೀರಾ ನೀವು ಹತ್ತು ಸ ಹತ್ತು ಪಟ್ಟು ನಿಮಗೆ ಅವ್ರಿಗಿಂತ ನಿಮಗೆ ಇದು ಸಿಗ್ತಾ ಇದೆ ದುಡ್ಡು ಅದೇ ಟ್ರೈನಿಂಗ್ ಸಲುವಾಗಿ ನಿಮಗೆ ದುಡ್ಡು ಕೊಡ್ತಾ ಇಲ್ಲ ನೀವು ಸರಿಯಾಗಿ ನೀವು ಟ್ರೈನಿಂಗ್ ತಗೊಳ್ಬೇಕು ಕೂಡ ಅಲ್ಲ ಅದು ಇಲ್ಲ ಮತ್ತೆ ನಾವು ರೆಕ್ವೆಸ್ಟ್ ಮಾಡ್ಬೇಕಿಲ್ಲ ಇವ್ರಿಗೆ ಕೂಡ ಸ್ಟೈಪೆಂಟ್ ಕೊಡ್ಬೇಕು ಐದೈದು ಸಾವಿರ ಅವ್ರಿಗೆ ಗವರ್ಮೆಂಟ್ ಇಲ್ಲ ತುಂಬಾನೇ ಅವ್ರಿಗೆ ಬಚಾವ್ ಇದು ಆಗ್ಬಿಡುತ್ತೆ ಐದು ಜನದ್ದು ಐವತ್ ಸಾವಿರ ಎಲ್ಲರಿಗೂ ಬಚಾವ್ ಆಗಿದ್ರೆ ಎಷ್ಟು ಹೊತ್ತು ಆಗೈತಿ ಇದು ಇಪ್ಪತ್ತೈದು ಕೋಟಿ ಅವ್ರಿಗೆ ಬಚಾವ್ ಆಗ್ಬಿಡುತ್ತೆ ಪ್ರತಿ ತಿಂಗಳ ಗೊತ್ತಾಯ್ತಾ ಗವರ್ಮೆಂಟ್ ಗೆ ಮತ್ತೆ ಹತ್ತು ತಿಂಗಳಲ್ಲಿ ಟೂ ಹಂಡ್ರೆಡ್ ಫಿಫ್ಟಿ ಕೋಟ್ ಅವ್ರಿಗೆ ಯಾಕೆ ಜ್ವರ ಬರೋದು ತಲೆ ನೋವು ಮಂಡಿ ನೋವು ಸೊಂಟು ನೋವು ਦੇ ਕਥਾ ਏੜਕੋਣ ਤੇ ਹੀ ਰੋਦੋ ਹੈਗਾ